ಒಳಗಡೆ ಇದೆ ನೋಡು, ಒಳಗಡೆ ಒಳಗಡೆ ಒಳಗಡೆ.
ನಮಸ್ಕಾರ ರೀ ಸಾಹೇಬ್ರ.
ಬರ್ರಿ ಗೌಡ್ರೆ, ಕೂರ್ರಿ ಕೂರ್ರಿ ಗೌಡ್ರೆ, ಬರ್ರಿ ಬರ್ರಿ ಕೊಡ್ರಿ.
ನಮಸ್ಕಾರ ರೀ. ಎಲ್ಲೋ ಕೇಳ್ದಂಗೆಲ್ಲ ದನಿ. ನನ್ನ ಹಳೆ ಗೆಳೆಯ ಒಬ್ಬ ಇದ್ದ, ಸಿದ್ದು ಅಂತೇಳಿ. ನಮಸ್ಕಾರ ರೀ ಸಾಹೇಬ್ರ, ನಮಸ್ಕಾರ. ಏ ಸಿದ್ದು, ಅಲ್ಲ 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 ಅಲ್ಲ, ಯಾರು ಸಿಂಗ್ ಸಿದ್ದಪ್ಪ?
ಅರೇ ಸಂಗಪ್ಪ, ಸಂಗು ಸಂಗು ಹೆಂಗಿದೆಯೋ?
ಅಲ್ಲ, ಇವ್ನು ನನ್ನ ಗೆಳೆಯನು, ಹಳೆ ಗೆಳೆಯ ನೀನು.
ಬಾಲ್ಯದ ಗೆಳೆಯ ಹೆಂಗಿದೆ?
ಭಾಳ ಸಂತೋಷ ಆಯ್ತು, ದೊಡ್ಡ ಆಫೀಸರ್ ಆಗಿಬಿಟ್ಟಿಯಲ್ಲ ನೀನು. ನನಗೆ ದೇವ್ರ ಕಂಡಷ್ಟಾಯ್ತು ಸಿದ್ದು. ಅಲ್ಲ, ನಿನ್ನ ಮರ್ತೇನೋ ನನಗೆ.
ನಾವು ಮೊದಲೇ ಊರ್ ಬಿಟ್ಟಲ್ಲಪ್ಪ, ಊರ್ ಬಿಟ್ಟು ಬಂದು ಏನೋ ನೌಕರಿ ಮಾಡ್ಲೇಬೇಕಲ್ಲ, ಸೊ ಹಿಂಗ್ ಬಂದು ಇಲ್ಲಿ ಕೂತಿದ್ದೀವಿ. ನೀ ಹೆಂಗಿದ್ಯಾ?
ನೋಡೋ ಮರೆಯ, ನಿಂತ ನೀರಂಗೆ ಇದ್ದು ಬಿಟ್ಟಿನಿ, ಊರಾಗ ಇದ್ದೀನಿ ನಾನು.
ಊರೆಲ್ಲ ಹೆಂಗಿದ್ದಾರೆ?
ನೀ ಓದಿ ದೊಡ್ಡ ಸಾಹೇಬ್ ಆಗ್ಬಿಟ್ಟಿದಿ.
ಊರಲ್ಲಿ ಏನ್ ಮಾಡ್ತಾರೆ?
ಏನೋ ದೊಡ್ಡ ಸಾಹೇಬ್ ಆಗಿದಿ. ನಮಸ್ಕಾರ ಇನ್ನೊಮ್ಮೆ. ನಮ್ಮ ಕತೆ ಏನ್ ಕೇಳ್ತಿ ರೈತರದು? ಮಳೆ ಬಂದ್ರೆ ಬೆಳೆ ಇರೋದಿಲ್ಲ, ಬೆಳೆ ಬಂದ್ರೆ ಬೆಲೆ ಇರಂಗಿಲ್ಲ. ಏನ್ ಈ ಕಡೆ ಮ್ಯಾಲ ಹೊತ್ತಂಗ್ಲೆ ಕೆಳಗತ್ತಂಗ್ಲೆ ಒದ್ದಾಡ್ತಿದ್ವಿ ಓ ಮಾರಾಯ.
ಹೌದಪ್ಪ, ನಮಗೂ ಬೇಜಾರಾಗ್ತದೆ. ಅನ್ನದಾತರಿಗೆ ಈ ತರ ಕಷ್ಟ ಬಂದಿದೆ ಅಂದ್ರೆ ಬಹಳ ಬೇಜಾರಾಗ್ತದೆ ನಮ್ಗೆ.
ಫೋಟೋ ತೆಕ್ಕೊಳ್ಳಿ, ವಿಡಿಯೋ
ಏನ್ ಮಾಡೋದು?
ಸರ್ಕಾರ ಏನೇ ಕಾನೂನುಗಳು ಮಾಡಿದ್ರು ಕೂಡ ರೈತರ ಪರಿಸ್ಥಿತಿ ಸುಧಾರಿಸ್ತಿಲ್ಲ, ಎಲ್ಲ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ.
ಮಾಡ್ತಾ ಇದ್ದೀನಿ.
ರೈತರಿಗೆ ಸಹಾಯ ಮಾಡ್ಬೇಕು ಅಂದ್ರೆ ಎಲ್ಲ ಏನು ಬಿಡುಗಡೆ ಆಗ್ತಿಲ್ಲ.
ಓ, ಅವ್ರ ಪರಿಸ್ಥಿತಿ ಹೇಳಲಿಕ್ಕೆ ಆಗೋದಿಲ್ಲ. ಈಗ ಮಳೆ ಅಂತೂ ಇಲ್ಲ, ಬರಗಾಲ ಬಿದ್ದೈತಿ. ನಮ್ಗಂತೂ ಬಿಟ್ಬಿಡು, ದನಕರುಗಳು ಸಾಯ್ತಾ ಇದಾವ, ಮೇವಿಲ್ಲ, ನೀರಿಲ್ಲ.
ಹೌದು ಹೌದು.
ನೋಡು, ಎಲ್ಲರಿಗೂ ಅನುದಾನ ಬಂದದ, ಅದೇನೋ ಕೊಡ್ತಾ ಇರ್ತಾರೆ ಸರ್ಕಾರದವರು. ನನಗೇನು ಬಂದಿಲ್ಲ ಓ ಮಾರಾಯ. ಅದಕ್ಕೆ ನಾನು ಅಪ್ಲಿಕೇಶನ್ ಅರ್ಜಿ ತೊಗೊಂಡ್ ಬಂದೀನಿ.
ಈಗ ಏನು ನೀನ್
ದಯವಿಟ್ಟು ನಾನು ಒಂದು ಕೆಲಸ ಮಾಡಿಕೊಡಪ್ಪ ನೀನು.
ನಿಂದು ಆಧಾರ್ ಕಾರ್ಡ್ ಇದೆಲ್ಲ ಕೊಡಪ್ಪ, ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ.
ದೋಸ್ತ ಮರಿಬೇಡ ಗೆಳೆಯ, ಮರಿಬೇಡ, ನಾನು ಬರ್ತೀನಿ.
ಏನೇನು ಬರಬೇಕು ನೀ ನಿಂಗೆ ನಿಂಗೆ ಏನೇನು ಬರಬೇಕು ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ. ನೀ ಆರಾಮಾಗಿ ದೋಸ್ತ ನೀನು.
ಗೆಳೆಯ ಬರ್ತೀನೋ ಗೆಳೆಯ.
ಮತ್ತೆ ಮನೆ ಮನೆ ಮನೆಯಲ್ಲೆಲ್ಲ ಹೆಂಗಿದ್ದಾರೆ ಎಲ್ಲಾನು?
ಮನೆಯಲ್ಲೆಲ್ಲ ಆರಾಮಿದಾರ? ನಿಮ್ಮ ಕಡೆ ಎಲ್ಲ ಆರಾಮಿದಾರ?
ಎಲ್ಲ ಆರಾಮಿದ್ದಾರೆ. ಬಹಳ ವರ್ಷ ಆಯ್ತು ನೋಡಿ, ಬಹಳ ಖುಷಿ ಆಯ್ತು ನಿಮ್ಗೆ ನೋಡಿ. ಈಗ ಬಾಲ್ಯದ ಗೆಳೆಯರು ನೋಡಿದ್ರೆ ಈ ವರ್ಷ ಇದು ಬೇರೆ, ಈ ತಿಂಗಳು ಗೆಳೆಯರ ದಿನ ಬೇರೆ ಆಚರಣೆ ಮಾಡಿದ್ವಿ ಆಚರಣೆ ಮಾಡಿದ್ವಿ.
ಹಾ, ಗೆಳೆಯರು ಗೆಳೆಯರ ದಿನ ಇಲ್ಲೋ, ಮರ್ತೇ ಬಿಟ್ಟು. ನಾಲ್ಕನೇ ತಾರೀಕು ಗೆಳೆಯರ ದಿನ ಆಗ್ಬಿಡುತ್ತೆ.
ಈ ಈ ದಿವಸ ಈ ತಿಂಗಳಲ್ಲಿ ಸಿಕ್ಕೋದು ಬಹಳ ಖುಷಿ ಆಗ್ತದೆ ನಮಗೆ.
ಓ, thank you, ಧನ್ಯವಾದಗಳು.
ಮತ್ತೆ ಮತ್ತೆ ಹೆಂಗಿದ್ದಾರೆ ಎಲ್ಲರೂ? ಊರ್ ಕಡೆ ಎಲ್ಲ ಮಳೆ ಬೆಳೆ ಆಗಿದೆ ಏನಾದ್ರು?
ಅದೇ ಹೇಳೋದಲ್ಲ, ಅದಕ್ಕೆ ಬಂದಿದ್ದೀನಿ ಈಗ ನಾನು. ನನಗೆ ಎಲ್ಲರಿಗೂ ಅನುದಾನ ಬಂದಂತ ಹೇಳಿದ್ರು. ನೋಡ, ನನ್ನ ಕಾರ್ಡ್ ತಂದೀನಿ, ರೈತನ ಕಾರ್ಡ್, ಆಮೇಲೆ ಆಧಾರ್ ಕಾರ್ಡ್ ತಂದೀನಿ, ಏನೇನು ತಂದು ಅರ್ಜಿ ತಂದಿನಪ್ಪ, ನನಗೆ ಇದೊಂದು ಮಾಡಿಕೊಡು ಕೆಲಸ.
ನೋಡಪ್ಪ, ನೀ ಏನು ಕೊಟ್ಟಿಯಾ ನಾ ಎಲ್ಲ ನೋಡ್ತೀನಿ. ನೋಡಿ, ನಿಂಗೆ ಏನು ಬರಬೇಕು ಅದೆಲ್ಲ ನಾನು ಖಂಡಿತ ವ್ಯವಸ್ಥೆ ಮಾಡ್ತೀನಿ. ಗೆಳೆಯರು ಮಾಡಿದ್ರೆ ಇನ್ಯಾರು ಮಾಡಬೇಕು?
ಪುಣ್ಯ ಪುಣ್ಯ ಆಯ್ತಪ್ಪ ನಿನಗೆ, ಪುಣ್ಯ ಆಯ್ತು ನಿನಗೆ.
ನಾನು ಖಂಡಿತ ವ್ಯವಸ್ಥೆ ಮಾಡ್ತೀನಿ. ನೀ ಏನು ಚಿಂತೆ ಮಾಡಬೇಡ ನೀನು, ಆಯ್ತಾ? ಮತ್ತೆ ಹಾಡು ನಾವು ಗೆಳೆಯರಿದ್ದ ಸಣ್ಣವರಿದ್ದಾಗ ಒಂದು ಹಾಡು ಹೇಳ್ತೀವಿ ನೋಡಿ, ಗೆಳೆತನದ ಗೆಳೆತನದ ಬಗ್ಗೆ ಗೆಳೆತನದ ಬಗ್ಗೆ ಹಾಡು ಹಾಡ್ತಿದ್ದೆ, ಬಹಳ ಇಷ್ಟ ನನಗೆ ಹಾಡು.
ಓ ಹಾ, ಅದ ಅಯ್ಯಪ್ಪ, ಗೆಳತನ ಹಾಡು
ನೀನು ಇದು ದಯವಿಟ್ಟು ಒಂದು ಹಾಡು ಒಂದು ಹಾಡು ನನಗೆ ಕೇಳಿಸ್ಬೇಕು. ಹಳೆ ಜ್ಞಾಪಕ ಎಲ್ಲ ಬರ್ತದೆ ನಮಗೆ.
ನೋಡಪ್ಪ. ನಮ್ಮ ಚಂದ್ರಶೇಖರ್ ಕಂಬಾರ್ ಬರ್ದಾರದು, ಅವ್ರ ಹಳ್ಳಿಯಿಂದ ಬೆಳೆದವರು, ರೈತನ ಅಲ್ಲಿ ಇಬ್ಬರು ರೈತರದ್ದು ಒಂದು ಹಾಡು ಇತ್ತದು. ಈಗ ನೀನು ದೊಡ್ಡ ಸಹಾಯ ಆಗ್ಬಿಟ್ಟಿದ್ದಿ, ನಾನು ಇದ್ದಂಗೆ ಇದ್ದೀನಿ. ಆದರೂ ಆ ಹಾಡು ಹಾಡ್ಲಿತ್ತೀನಿ. ಗೆಳೆಯ ಬರ್ತೀನಿ, ಗೆಳೆಯ ಬರ್ತೀನಿ, ಮನದಾಗಿಡೋ ನೆನಪ. ನನ್ನ ಕೆಲಸ ಮಾಡು, ಮನದಾಗಿಡು. ನಿನ್ನ ಹೆಂಡರು ಮಕ್ಕಳೆಲ್ಲ.
ನೀನು ಖಂಡಿತ ನಾನು ಕೆಲಸ ಏನು ಚಿಂತೆ ಮಾಡಬೇಡ, ನಿನಗೆ ಹಾಡು ಕೇಳಿಸು, ನನಗೆ ಬಹಳ ಇಷ್ಟ ಆಗಿದೆ ಹಾಡು.
ಗೆಳೆಯ ಬರತೀನಿ, ದೋಸ್ತ ಬರತೀನಿ, ಮನದಾಗಿಡೋ ನೆನಪ. ಗೆಳೆಯ ಬರತೀನಿ, ಗೆಳೆಯ ಬರತೀನಿ, ಮನದಾಗಿಡೋ ನೆನಪ. ದೋಸ್ತ ಬರತೀನಿ, ನಾನಿ ಯಾರೋ ಏನೋ ಎಂತೋ ಅಂತೂ ಪೋಣಿಸಿತು ಕಾಣದ ತಂತೋ. ನಾನಿ ಯಾರೋ ಏನೋ ಎಂತೋ ಅಂತೂ ಪೋಣಿಸಿತು ಕಾಣದ ತಂತೋ. ಇದು ಹೌದು ಹಾದಿ ಗೆಳತನ, ಇದ್ದರಿದ್ದಿತು ಹಳೆಯ ಒಗತನ. ಇದು ಹೌದು ಹಾದಿ ಗೆಳತನ, ಇದ್ದರಿದ್ದಿತು ಹಳೆಯ ಗೆಳತನ. ಮರೆತು ನೆನಪಿಸಿದಂಗ, ಮರೆತು ನೆನಪಿಸಿದಂಗ ಬೆಸೆದಾವೋ ನಮ್ಮ ಮನ. ಮರೆತು ನೆನಪಿಸಿದಂಗ ಬೆಸೆದಾವೋ ನಮನ. ಕಡೆ ತನಕ ಇರಲೋ ಈ ಬಂಧ. ಗೆಳೆಯ ಬರತೀನಿ, ಗೆಳೆಯ ಬರತೀನಿ, ಮನದಾಗಿಡ ನೆನಪ ದೋಸ್ತ ಬರತೀನಿ. ಹರಿ ನೀರು ಹರಿತೋ ಬೆಳವಲಕ, ಒಳಮುರುದಂಗಾತೋ ಹಸಿರು ಎಡಬಲಕ. ಹರಿ ನೀರು ಹರಿತೋ ಬೆಳವಲಕ, ಒಳಮುರುದಂಗಾತೋ ಹಸಿರು ಎಡಬಲಕ. ತೆನೆ ಹಾಯ್ದು ನವಿರೆದ್ದು ತೂಗಿ, ತೆನೆ ಹಾಯ್ದು ನವಿರೆದ್ದು ತೂಗಿ, ತುಂಬಿ ಬಂದಿತೋ ಈ ವರ್ಷ ಮಾಗಿ, ತುಂಬಿ ಬಂದಿತೋ ಈ ವರ್ಷ ಸುಗ್ಗಿ. ತೋರಿಕೊಳ್ಳುವುದರಾಗ ತೋರಿಕೊಳ್ಳುವುದರಾಗ ಗಾಳಿ ಮಳೆ ಅಡ್ಡ ಬಂದು, ತೋರಿಕೊಳ್ಳುವುದರಾಗ ಗಾಳಿ ಮಳೆ ಅಡ್ಡ ಬಂದು, ಕೈಗೆತ್ತೋ ಬಾಯಿಗೆಲ್ಲ, ಕೈಗೆತ್ತೋ ಬಾಯಿಗೆಲ್ಲ ಮಾಗಿ. ಹಾ ಗೆಳೆಯ ಬರತೀನಿ, ದೋಸ್ತ ಬರತೀನಿ, ಮನದಾಗಿಡ ನೆನಪ ಗೆಳೆಯ ಬರತೀನಿ. ಮೈಯಾಗ ಬಂದಂಗ ಚೈತ್ರ, ಮೈತ್ರಿ ಕುಣಸೀತು ನಮ್ಮ ನಿಮ್ಮ ನಿರತ. ಮೈಯಾಗ ಬಂದಂಗ ಚೈತ್ರ, ಮೈತ್ರಿ ಕುಣಸೀತು ನಮ್ಮ ನಿಮ್ಮ ನಿರತ. ಹೊಸೆದುಸಿರು ಹುರಿ ಬಿತ್ತೋ ಬಿಗಿತ, ಕುಣಿಕೆ ಬೆಚ್ಚಿಲ್ಲ ಬರೀ ವ್ಯರ್ಥ ಎಳತ. ಗೆಳೆಯ ಬರತೀನಿ, ದೋಸ್ತ ಬರತೀನಿ, ಮನದಾಗಿಡೋ ನೆನಪ ಗೆಳೆಯ ಬರತೀನಿ.
ಮೈಯಗ ಬಂದಂಗ ಚೈತ್ರ ಮೈತ್ರಿ ಕುಣಸಿತೋ ನಮ್ಮ ನಿಮ್ಮ ನಿರತ. ಹೊಸೆದು ಸಿರು ಹುರಿ ಬಿತ್ತ ಬಿಗಿತ, ಕೊಳಿಗೆ ಬಿಚ್ಚಿಲ್ಲ ಬರೀ ವ್ಯರ್ಥ ಎಳೆತ. ದಿನ ಒಂದು ಕ್ಷಣದಂಗ, ದಿನ ಒಂದು ಕ್ಷಣದಂಗ, ದಿನವೆಲ್ಲ ಧಾಂಗದಿಂಗ. ದಿನ ಒಂದು ಕ್ಷಣದಂಗ, ದಿನವೆಲ್ಲ ಧಾಂಗದಿಂಗ, ಹರಿ ಬಂತೋ ಪಿರತಿಗೆ ತುರುತ. ಗೆಳೆಯ ಬರತೀನಿ, ದೋಸ್ತ ಬರತೀನಿ, ಮನದಾಗಿಡೋ ನೆನಪ. ಗೆಳೆಯ ಬರತೀನಿ, ಗೆಳೆಯ ಬರತೀನಿ, ಮನದಾಗಿಡೋ ನೆನಪ. ಓ ದೋಸ್ತ, ನನ್ ಕೆಲಸ ಮಾಡಿಕೊಡಪ್ಪ ನೀನು.
ನಾನು ಕೆಲಸ ಮಾಡ್ತೀನಿ. ನೀನು ನನ್ನ ಬಾಲ್ಯದಲ್ಲಿ ನೆನಪು ಮಾಡಿದ್ಯಾ. ನೀನು ಕೆಲಸ ಏನು ಮಾಡ್ಕೊಡ್ತೀನಿ, ಮನೆಗೆಲ್ಲ ತಲುಪೋ ವ್ಯವಸ್ಥೆ ಮಾಡ್ತೀನಿ. ನಾನು ಏನು ಚಿಂತೆ ಮಾಡಬೇಡ.
ಬರತ್ತೆ ನನ್ನ ಬ್ಯಾಂಕಿಗೆ ಹಾಕ್ಬೇಕು, ಅಕೌಂಟ್ ಓಪನ್ ಮಾಡಿ, ಜನ್ಧನ್ ಅಕೌಂಟ್.
ಕುಶಾಲನಗರಿಗೆ ಬಾ. ಎಲ್ಲ ಎಲ್ಲ ಬರ್ತದೆ, ಎಲ್ಲ ಬರ್ತದೆ.
ಹಾ, ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ಧನ್ಯವಾದ.